ಎಲ್ಲರಿಗೂ ನಮಸ್ಕಾರ. Welcome to Kannada World T V channel. So ಇವತ್ತಿನ ವಿಡಿಯೋ ಮೂವತ್ತೆರಡು ಹಲ್ಲುಗಳಿಂದ ಜನಿಸಿದ ಮಗು. ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಮೂವತ್ತೆರಡು ಹಲ್ಲು ಇದ್ವೋ ಇಲ್ವೋ ಅಂತ ನಾವು ತಿಳ್ಕೊಳೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋ ಮೂಲಕ ನನ್ನ ವಿಡಿಯೋ ಅಪ್ಡೇಟ್ ನಿಮಗೆ ಬರುತ್ತೆ. ಅದಕ್ಕಿಂತ ಮುಂಚೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮೂವತ್ತೆರಡು ಹಲ್ಲು ಅಂದರೆ ಈಗಿನ ಕಾಲದಲ್ಲಿ ಇದೆ, ಆಗ ಕಾಲದ ಇರ್ತಿಲ್ಲ, ಈಗ ನಂಬೋದು. ಅಮೇರಿಕಾದಲ್ಲಿ ಮಹಿಳೆಯೊಬ್ಬಳು ಹೆಣ್ಣು ಮಗುವಿನ ಜನ್ಮ ನೀಡಿದ್ದು. ಆದರೆ ಈ ಮಗುವಿನ ವಿಶೇಷತೆ ಎಂದರೆ ಹುಟ್ಟುವಾಗಲೇ ಮೂವತ್ತೆರಡು ಹಲ್ಲುಗಳನ್ನು ಹೊಂದಿದ್ದು. ಸದ್ಯ ತನ್ನ ಮಗುವಿನ ಬಗ್ಗೆ ಸ್ವಂತ ತಾಯಿಯೇ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದು. ಸದ್ಯ ಈ ವಿಡಿಯೋ ವೈರಲ್ ಆಗಿದೆ. ಮೂವತ್ತೆರಡು ಹಲ್ಲುಗಳು ಇದ್ವಂತೆ. ಒಂದು ಹೆಣ್ಣು ಮಗು, ಒಂದು ಅಮೇರಿಕಾದ ಒಂದು ಮಹಿಳೆ ಜನ್ಮ ಕೊಟ್ಟಿದ್ದಾಳೆ. ಮೂವತ್ತೆರಡು ಹಲ್ಲು ಹುಟ್ಟುವಾಗಲೇ ಇದ್ವಂತೆ. ನೋಡು ಗುರು, ಹೆಂಗೆ ಅಂದರೆ ಕಲಿಯುಗ ಇದು ಅಂತ ಅದಕ್ಕೆ ಹೇಳೋದು. ಸೊ ಎಲ್ಲಿ ಯಾವ ಊರಲ್ಲಿ ಅಂದರೆ ಅಮೇರಿಕಾದ ಅಮೇರಿಕಾದಲ್ಲಿ ಹುಟ್ಟಿದ ಮಗು. ಅಂದರೆ ಆರು ತಿಂಗಳಿಂದ ಹನ್ನೆರಡು ತಿಂಗಳ ನಡುವೆಯ ಮಗುಗೆ ಹಲ್ಲು ಬಂದಿದೆ. ಅದರಲ್ಲೂ ಹಲ್ಲು ಸಂಪೂರ್ಣ ಬರಲು ಹಲವು ವರ್ಷಗಳು ಬೇಕಾಗುತ್ತದೆ. ಹೌದು, ಅಲ್ಲಿ ಎಲ್ಲ ಹಲ್ಲುಗಳು ಬೇಕು ಅಂದರೆ ಸಂಪೂರ್ಣ ಎಷ್ಟು ವರ್ಷ, ಹದಿನಾಲ್ಕು ವರ್ಷ ಬೇಕು ನಮಗೆ ಮತ್ತೆ ಹುಟ್ಟಿ ಮತ್ತೆ ಬರಬೇಕು ಅಂತ ಅಂದರೆ. ಬಟ್ ಇವಾಗ ನೋಡಿದ್ರೆ ಆ ಹಲ್ಲುಗಳೆಲ್ಲ ಅಲ್ಲಿ ಸೆಟ್ಟೇ ಬಂದ್ಬಿಟ್ಟಿದೆ ಈ ಮಗುಗೆ ಅಂದರೆ ನೋಡ್ತಾರೆ. ಅದು ಹೆಣ್ಮಗು ಅಮೇರಿಕಾದಲ್ಲಿ ಜನಿಸಿ ಒಬ್ಬ ಮಹಿಳೆಗೆ ಜನಿಸಿದ್ದು ಅದು ಬಲು ಅಪೂ ಅಪರೂಪ ಅಂತಲೂ ಕೂಡ ವೈದ್ಯರು ಹೇಳಿದ್ದಾರೆ. ಅಂದರೆ ಅಮೇರಿಕಾದಲ್ಲಿ ಟ್ಯಾಕ್ಸೋ ಡ್ಯಾನ್ಸ್ ಟ್ಯಾಕ್ಸೋ ಡೆಲ್ಸನ್ ಅನ್ನೋ ಊರಲ್ಲಿ, ಅಮೇರಿಕದ ಟ್ಯಾಕ್ಸೋ ಡೆಲ್ಸನ್ ಅನ್ನೋ ಊರಲ್ಲಿ ನಿಕಾ ದೀವಾ ಎಂಬ ಮಹಿಳೆಯ ಅದು ತನ್ನ ನವಜಾತ ಶಿಶುಗೆ ಜನ್ಮ ನೀಡಿದ್ದು. ಅದು ಹೆಣ್ಣು ಮಗುಗೆ. ಅಪರೂಪದ ಸಂಗತಿ ಏನು ಅಂದರೆ ಮೂವತ್ತೆರಡು ಹಲ್ಲುಗಳು ಹುಟ್ಟುವಾಗಲೇ ಬಂದಿರೋದು. ಹೌದು ಕಣ್ರಿ, ಇದು ನಿಜಾನೇ ಅಂತಲೇ ಹೇಳ್ಬೋದು. ಅದ್ರ ಮೂಲಕ ಅವರ ತಾಯಿ ಟಿಕ್ ಟಾಕಲ್ಲಿ ಹಂಚಿಕೊಂಡಿದ್ದಾರೆ ತನ್ನ ನನ್ನ ಮಗುಗೆ ಮೂವತ್ತೆರಡು ಹಲ್ಲುಗಳು ಬಂದಿದೆ ಅಂತ. ಆ ವಿಡಿಯೋ ಕಂಪ್ಲೀಟಾಗಿ ನೋಡಿ. ನಾನು ಕೂಡ ನಾ ಒಂದು ಅಚ್ಚರಿ ವಿಷಯ ಅಂದರೆ ನಂಬೋದು, ಇದು ನಂಬದೇ ಇರೋಂಥ ವಿಷಯ ಏನಲ್ಲ ಅಂತ ನನ್ಗನ್ಸುತ್ತೆ. ಏನಂದರೆ ಚಾಣಕ್ಯ ಅವರು ಅವರು ಕೂಡ ಮೂವತ್ತೆರಡು ಹಲ್ಲು ಬಂದಿತ್ತಂತೆ. ನಾನು ನೋಡಿರೋ ಥರ, ನಾನು ಕೇಳಿರೋ ಥರ ಆ ಮೂವತ್ತೆರಡು ಹಲ್ಲು ಅವಾಗಲೇ ಬಂದಿದ್ಯಂತೆ. ಅಂದರೆ ತುಂಬ ಇಂಟೆಲಿಜೆಂಟ್ ಅಂತೆ ಮೂವತ್ತೆರಡಲ್ಲೂ ಬಂದಿರೋರು. ಯಾಕೆ ಹೇಳ್ತೀನಿ ಅಂತ ಮುಂದೆ ನಾನು ಹೇಳ್ತೀನಿ ನಿಮಗೆ. ಅಮರು ಅಮೇರಿಕಾದಲ್ಲಿ ಟ್ಯಾಕ್ಸೋಡನಲ್ಲನ್ನು ಅಲ್ಲಿ ಹುಟ್ಟಿದ್ದು ಈ ಮಗು. ಅಂದರೆ ಮೊದಲ ಬಾರಿ ನೋಡಿದಾಗ ಬಾಯಿ ಎಲ್ಲ ಅಂದರೆ ಆ ತಾಯಿ ಫಸ್ಟ್ನೇದಲ್ಲಿ ಮಗು ಮುಖ ನೋಡಿದಾಗ ಎಲ್ಲ ಹಲ್ಲುಗಳು ಇದ್ದು ತಾಯಿಗೆ ಶಾಕ್ ಆಗುವಂಥ ವಿಷಯ ಅಲ್ವಾ? ಹೌದು, ಎಲ್ಲರೂ ಕ ಶಾಕ್ ಆಗೇ ಆಗ.
ಶಾಕ್ ಆಗೇ ಆಗುತ್ತೆ. ಅದರಲ್ಲೇನಿಲ್ಲ, ವೈದ್ಯರೇನಿದ್ರೆ ಅಥವಾ ಗರ್ಭದಲ್ಲಿ ಪೌಷ್ಟಿಕಾಂಶ ಜಾಸ್ತಿ ಇದ್ದು, ಅಂದರೆ ಎಲ್ಲ ಮಕ್ಕಳು ತಾಯಿಗಳು ತಿಂತಾರೆ, ಬಟ್ ಇದು ಏನು ಅಲ್ಲಿ ಬೆಳೆಯೋಂಥ ಪೌಷ್ಟಿಕಾಂಶ ಜಾಸ್ತಿ ತಿಂದಿರ್ಬೋದೇನೋ ಅವರು, ಹಾಗಾಗಿ ಬಂದಿದೆ ಅಂತ ಹಾಲುಣಿಸುವಾಗ ತೊಂದರೆ ಎದುರಿಸುವ ಎಂದು ಹೇಳಲಾಗುತ್ತದೆ. ಅದು ಹೌದು, ಕರೆಕ್ಟು. ಹಾಲುಣಿಸುವಾಗ ತೊಂದರೆ ಹಾಗೇ ಆಗುತ್ತೆ, ಯಾರಿಗಾಗಲ್ಲ ಹೇಳಿ. ಇಲ್ಲೊಂದು ಏನು ಗೊತ್ತಾ ಕುತೂಹಲಕಾರಿ ವಿಷಯ ಅಂದರೆ, ಈವನ್ ನನ್ನ ಮಗುಗೂ ಅಷ್ಟೇ, ಹುಟ್ಟಾಗಲೇ ಎರಡಲ್ಲಿ ಬಂದಿದ್ವು ಕೆಳಗಡೆ. ನನ್ನ ಮಗುಗೂ ಅಷ್ಟೇ. ನನಗೇನೋ ಫೀಡಿಂಗ್ ಮಾಡಬೇಕಾದ್ರೆ ಒನ್ ಟೂ ಮಂತ್ಸ್ ಕಷ್ಟ ಆಯಿತು ಅಷ್ಟೇ. ಬಟ್ ನಾನು ಸ್ಟಿಲ್ ನನ್ನ ಮಗುಗೆ ಫೀಡ್ ಮಾಡ್ತಾಯಿದ್ದೀನಿ. ಅವನು ಒಂದು ಸ್ವಲ್ಪನೂ ಫೀ ನನಗೆ ಕಚ್ಚಲ್ಲ, ಹಿಂಸೆ ಕೊಡಲ್ಲ, ಆರಾಮಾಗಿ ಅವ್ನು ಸಕ್ ಮಾಡ್ಕೊಂಡು ಕುಡ್ಕೊತಾನೆ. ಸೊ ಅದೇ ರೀತಿ ಒಂದೆರಡು ಮೂರು ಅದರಲ್ಲೂ ಅಮೇರಿಕದಲ್ಲಿ ಏನು ಬ್ರೆಸ್ಟ್ ಫೀಡಿಂಗ್ ಮಾಡಲ್ಲ, ಆಲ್ಮೋಸ್ಟ್ ಅವರಿಗೆಲ್ಲ ಪಂಪಿಂಗ್ ಬಂದಿದ್ದರೆ ಅದ್ರ ಮೂಲಕ ಕುಡಿಸ್ತಾರೆ. ಅದರಲ್ಲೆಲ್ಲ ಏನು ತೊಂದರೆ ಇಲ್ಲ. ಈಗ ಮಗುಗೆ ಅಲ್ಲಿ ಬರಲಿ ಅಲ್ಲಿ ಬರದೇ ಇರಲಿ, ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ನಾನು ಅಂತೀನಿ. ನನ್ನ ಮಗುಗೂ ಕೂಡ ಎರಡಲ್ಲಿ ಬಂದಿತ್ತು ಹುಟ್ಟಾಗಲೇ ಕೂಡ. ನಾನು ಫೀಡ್ ಮಾಡ್ತಾ ಇದ್ದೀನಿ ಸ್ಟಿಲ್ ಈಗ ಸ್ಟಿಲ್ ಇವಾಗ ಅವನು ಟೂ ಇಯರ್ಸು, ಅವನಿಗೆಲ್ಲ ಎಲ್ಲ ಹಲ್ಲು ಬಂದಿದ್ದಾವೆ ಅವನಿಗೆ, ದವಡೆ ಹಲ್ಲು ಕೂಡ ಬಂದಿದೆ ಅವನಿಗೆ. ಎರಡು ವರ್ಷ ಇನ್ನು ಜಸ್ಟ್ ಎರಡು ವರ್ಷಕ್ಕಿಂತ ಎರಡು ತಿಂಗಳು ಕಡಿಮೆನೇ ಅವನಿಗೆ. ಸ್ಟಿಲ್ ನಾನು ಫೀಡಿಂಗ್ ಮಾಡ್ತಿದ್ದೀನಿ, ಆರಾಮಾಗಿ ಅವ್ನ ಪಾಡ್ಗೆ ಅವ್ನು ಕುಡಿತಾನೆ, ಸುಮ್ಮನಾಗ್ತಾನೆ. ಇವನ್ ಅವ್ನು ಮಾತು ಅಂದರೆ ಎಲ್ಲ ಮಕ್ಕಳು ಮಾತಾಡ್ತಾರೆ, ನನ್ನ ಮಗುನೂ ಕೂಡ ಮಾತಾಡ್ತಾನೆ. ಸೊ ಈ ರೀತಿಯಾಗಿ ನಾನು ಕೂಡ ಕುತೂಹಲಕಾರಿ ವಿಷಯ ಅಂತ, ಬಟ್ ಹಲವಾರು ಕಡೆ ಬಂದಿದೆ ಅಂತ ಹುಟ್ಟಾಗಲೇ ಹಲ್ಲುಗಳು ನಾನು ಕೇಳಿದ್ದೀನಿ. ನಮ್ಮ ರಿಲೇಷನ್ನಲ್ಲೂ ಕೂಡ ಬಂದಿದ್ವು ಹಲ್ಲುಗಳು. ಅದೇ ರೀತಿ ಇವಾಗ ಮೂವತ್ತೆರಡು ಹಲ್ಲು ಬಂದಿರುವಂಥ ವಿಷಯ ಆಘಾತಕಾರಿ ಅಲ್ಲ, ಆಶ್ಚರ್ಯನೇ ಉಂಟು ಮಾಡುತ್ತೆ. ಅದೇನೋ ನಿಜ ನಿಜವಾದ ವಿಷಯ ಅಂತಲೇ ಹೇಳ್ಬೋದು. ಇದೇನು ನಮ್ಮದೇ ಇರೋಂಥ ವಿಷಯ ಏನಲ್ಲ, ಬಟ್ ನಮಗೊಂದು ಸ್ವಲ್ಪ ಆಶ್ಚರ್ಯ ಆಗುತ್ತೆ, ಅಯ್ಯೋ ಮೂವತ್ತೆರಡಲ್ಲಿ ಬಂದಿದೆಯಾ ಅಮೇರಿಕಾದಲ್ಲಿ ಅಂತ. ಬಟ್ ಇದು ನಿಜ ಅಂತೆ. ಆಕೆನೇ ತನ್ನ ಅಂದರೆ ಮಗುವಿನ ತಾಯಿನೇ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಡೇಟ್ ಮಾಡಿದ್ದಾರೆ. ನಿಮಗೆ ಬೇಕು ಅಂದರೆ ಯೂಟ್ಯೂಬಲ್ಲಿ ನೀವು ಸಿಗುತ್ತೆ, ಸಾರಿ ಯೂಟ್ಯೂಬ್ ಅಂತೀನಿ, ಫೇಸ್ಬುಕ್ಕಲ್ಲಿ ಹೋಗಿ ನೋಡಿ. ಆಕೆಯ ಹೆಸರು ನಿಕಾ ದಿವಾನ್, ಅಂದರೆ N I K A dot hockey W I sorry D I W I Nika Diwan ಅಂತ. ಆಕೆಯ ವೆಬ್ಸೈಟ್ ಅಂದರೆ ಟೆಲಿಗ್ರಾಮಲ್ಲಿ ನೋಡಿ ಹೋಗಿ ನೋಡ್ಬೋದು. ಈ ಫೋಟೋಸ್ ಎಲ್ಲ ಕಾಣಿಸುತ್ತೆ ನಿಮಗೆ. ಆಕೆ ಮಗುಗೆ ಅಲ್ಲೂ ಬಂದು ಸಂಪೂರ್ಣ ಆ ವಿಡಿಯೋನೇ ಹಂಚಿಕೊಂಡಿದ್ದಾಳೆ. ನಾನು ಇಲ್ಲಿ ಹಾಕಿರೋ ವೀಡಿಯೋಸ್ ಎಲ್ಲ ನಿಜ, ಯಾರೂ ಅಲ್ಸೆಟ್ ಮಾಡಿಲ್ಲ. ಸೊ ಆಕೆನೇ ಹೇಳಿದ್ದಾಳೆ ಮತ್ತು ಸೋಷಿಯಲ್ ಮೀಡ್ಯಾದಲ್ಲಿ ಬಿಟ್ಟಿದ್ದಾರೆ ಅಂದರೆ ನಿಜನೇ ಆಗಿರುತ್ತೆ. ನಿಜ ಅಲ್ಲ ಅಂದರೆ ಬೇಕಾದ್ರೆ ನೀವು ಸಂಪೂರ್ಣವಾಗಿ ಮಾಹಿತಿ ತಿಳ್ಕೊಬೋದು. ಇದರಲ್ಲಿ ನಾನು ಮಾಹಿತಿ ಕೊಡ್ತಾ ಇದ್ದೀನಲ್ಲ. ಅಮೇರಿಕದ ಟೆಕ್ಸಾಸ್ನ ಡಲ್ಸ್ನಲ್ಲಿ ಟೆಕ್ಸಾಸ್ನ ಡೆಲ್ಸನಲ್ಲಿ ಈಕೆಗೆ ಈಕೆ ಜನ್ಮ ಕೊಟ್ಟಿರೋದು ಹೆಣ್ಣು ಮಗುವಿಗೆ full set of thirty two. ಅದು ಅಲ್ಲೂ ಬೇಗ ಉದುರೋಗುತ್ತೆ ಅಂತ ಅನಿಸುತ್ತೆ. ನನ್ನ ಮಗುಂಗ ತಿರ್ಗಾ ಉಜ್ಜೋಕ್ಕಾಗಲ್ಲ ಅಂದರೆ ಅವ್ರು ಬಿಡಿ, ಅವ್ರು ಏನೇನೋ ಹಾಕಿ ಮಗು ಅಷ್ಟೊಂದು ಗೊತ್ತಾಗಲ್ವಲ್ಲ. ಸೊ ಆದ್ದರಿಂದ ಇದು ನಂಬು ಇದು ನಂಬುವಂಥ ವಿಷಯನೇ, ಅದರಲ್ಲೇನಿಲ್ಲ. ಸೊ ಯಾರೆಲ್ಲ ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ, ಹೆಚ್ಚಿನ ವೀಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಎಲ್ಲನೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ bye, have a good day.